ಪ್ರಜಾಪ್ರಭುತ್ವ ಒಕ್ಕೂಟ ವ್ಯವಸ್ಥೆನಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಒಂದಾಗಿ ಬಾಳ್ಬೇಕಾಗುತ್ತೆ ವಿರೋಧ ಇರ್ಬೋದು ಪರ ಇರಬಹುದು ವಿರೋಧ ಇರ್ಬೋದು ಪರ ರೇ ಕೊಪ್ರಿ ಬೆಂಬಲ ಬೆಲೆಗೆ ಧರಣಿ ಮಾಡಿದೆ ನಾನು ಬೆಂಬಲ ಬೆಲೆ ಕೊಡ್ಸಕ್ಕೆ ನೀನ್ಗೆ ಎಲ್ಲಿ ಅಲ್ಲೆಲ್ಲಾರು ಹೋಗು ಆ ಗುಲ್ಬರ್ಗ ಜಿಲ್ಲೆ ಲಂತದ್ದು ನೋಡ್ಕ ನೀನ್ ಯಾಕೆ ಒಳ್ಳೆ ಕೋಚ್ ಮಾಡ್ಕೊಂಡು ಬಡ್ಕತಿಯಾ ಸುಮ್ಮನಿರು ಕೋತಿ ಆಟ ಆಡ ಕೋಬೇಡ ಆಮೇಲೆ ಏಯ್ ನೀನ್ ನೀನೇ ನಿಮ್ಮ ಅಪ್ಪ ಕೈ ಕೊಟ್ಟದ್ದೆ ಇನ್ಯಾರಿಗೂ ಕೊಟ್ಟಿರ್ಲಲ್ಲ ನೀನೇ ಅವನು ನನ್ನ ವಿಚಾರ ಕೇಳಕ್ಕೆ ನಿನಗೆ ಮನ ಮರ್ಯಾದೆ ಏಯ್ ಎಯ್ ನಿನ್ನ ಮಾನ ಮರ್ಯಾದೆ ಆಯ್ತ ನಿಂಗೆ ಮಾನ ಮರ್ಯಾದೆ ಇದ್ರು ನೀವು ಇವೆಲ್ಲ ಕೂಗಕ್ಕಲ್ಲ ಏನು ಕೂಗ್ತಾ ಇದೆಯಾ ಅದು ಕೂಗು ಮಾನ ಮರ್ಯಾದೆ ಇದೆಯಾ ನಿಂಗೆ ಆಗಲ ಹೇಳಿದ್ದೀನಿ ನಾನು ಏಯ್ ನಿನ್ನ ಯೋಗ್ಯತೆಗೋಷ್ಟು ಬೆಂಕಿ ಹಾಕ ನೀವೆಲ್ಲ ಪ್ರತಿಭಟನೆ ಮಾಡಕ್ ಇಲ್ಲಿ ನಾಚಿಕೆ ಆಗ್ಬೇಕು ನಿಮ್ಗೆ ಹೌದು ನಿಮ್ಮ ಅಪ್ಪಗ ಹಾಕಿದ್ದೆ ಚೂರಿಯ ಈಗ ಸನ್ಮಾನ್ಯ ಅಧ್ಯಕ್ಷರೇ ಅವು ಲೈ ಆರ್ ಎಸ್ ಎಸ್ ಲೈ ಆರ್ ಎಸ್ ಎಸ್ ನಿಮ್ ಯೋಗ್ಯ ತಗೊಂಡು ಬೆಂಕಿ ಹಾಕ ನಿಮಗೆ ಮಾನ ಮರ್ಯಾದೆ ಇಲ್ಲ ಅಯೋಗ್ಯ ಏಯ್ ಇದೇನು ಡ್ಯಾನ್ಸ್ ಯಾಕೆ ಬಂದಿದೀರ ಇಲ್ಲಿ ರೈಟ್ ಅಸೆಂಬ್ಲಿ ಮಾಡ್ಕೊಂಡಿದ್ರ ಡ್ಯಾನ್ಸ್ ಮಾಡ್ಕೊಂಡಿದೀರ ನೀವು ನಿಮ್ಗೆ ಮಾನ ಮರ್ಯಾದೆ ರೈಟ್ ವಿರೋಧ ಪಕ್ಷದ ನಾಯಕರೇ ಇದೇನು ವಿಮೇಕ್ರಿ ಮಾಡಿಸ್ತಾ ರೀ ರೈಟ್ ವಿರೋಧ ಪಕ್ಷದ ನಾಯಕರೇ ಇದೇನು ವಿಮಕ್ರಿ ಮಾಡಿಸ್ತಾ ಇದ್ದೀರಾ ಮಾನ ಮರ್ಯಾದಿಲ್ಲ ಮರ್ಯಾದೆ ಮಾನ ಇದ್ದಾರೆ ಯಾರು ಈ ರೀತಿ ನಡ್ಕೊಳಕಲ್ಲ ಇದೇನು ವಿರೋಧ ಪಕ್ಷನ ಇದು ನಾವೇ ಧರಣಿ ಮಾಡಿದೀವಿ ಇಂತ ಎಲ್ಲ ಕೋತಿಗಳನ್ನೆಲ್ಲ ಬಿಟ್ಕೊಂಡು ಮಾಡಿಲ್ಲ ಕೋತಿ ತಿಂಗಳಿವು ಆರ್ ಎಸ್ ಎಸ್ ಅಲ್ಲಿ ಹಿಂಗೆ ಕೂಗಿ ಕೂಗಿ ಆರ್ ಎಸ್ ಎಸ್ ಹಾಳು ಮಾಡಿದಿರಿ ನೀವು ನಿಮ್ಮ ಅಜ್ಜ ಮಾಡಿದ್ದೆ ಬಾಲ್ ಕೇಳು ಅರ್ಸಿಕೆರಲ್ಲಿ ಅರ್ಸಿ ಅರ್ಸಿಕೆರಲ್ಲಿ ಬಾ ಕೇಳು ಕೊಪ್ರಿ ಬಗ್ಗೆ ಹೇಳ್ತಾರೆ ಯಾರು ಹೋರಾಟ ಮಾಡಿದ್ರು ಅಂತ ಸನ್ಮಾನ್ಯ ಅಧ್ಯಕ್ಷರೇ ಹಿಂಗೆ ನಿಮ್ ಸನ್ಮಾನ್ಯ ಅಧ್ಯಕ್ಷೆ ಮಾ ಅವ್ರಿಗೆ ನೋಡಿ ಅವರು ಕೆಟ್ಟ ಕೆಲಸ ಮಾಡಿದ್ರಿಗೆ ಹೇಳ್ತಾ ಇರ್ಬೇಕು ಹಂಗೆ ಏ ಅವ್ರಿಗೆ ಧರಣಿ ಮಾಡೋದು ಹಿಂಗ ಪ್ರಜಾಪ್ರಭುತ್ವದಲ್ಲಿ ಇದು ಗೊತ್ತಿದೆ ಇವಕ್ಕೆ ಬೆಲೆ ಇದೆಯಾ ನಾಚಿಕೆ ಇದೆಯಾ ಇವ್ರಿಗೆ ಮಾನ ಮರ್ಯಾದೆ ಯಾರು ಇಂತ ಧರಣಿ ಮಾಡ್ತಾರ ಯಾವ್ ತಪ್ಪು ಮಾಡಿದಾನೆ ಅವನ ಮೇಲೆ ಮಾಡಬೇಕು ನಿನ್ನ ನೀನು ನೀನು ಏ ಕೇಳಿಲಿ ನಿನ್ನೆಡ್ತಿ ತಹಸೀಲ್ದಾರ್ ಬಿಟ್ಕೊಂಡು ಎಷ್ಟೆ ದುಡ್ಡು ಹೊಡೆದಿದ್ದೀನಿ ಗೊತ್ತಾ ನೀನು ನಿನ್ನೆಡ್ತಿ ತಹಸೀಲ್ದಾರ್ನು ಮಾಡ್ಕೊಂಡು ದುಡ್ಡು ಹೊಡೆದಿದ್ಯಾ ನೀನು ಅಲ್ಲಿ ನಿನ್ನೆಡ್ತೀಯ ತಹಸೀಲ್ದಾರ್ನು ಬಿಟ್ಕೊಂಡು ದುಡ್ಡು ಹೊಡೆದಿದ್ಯಾ ನೀನು ನೀನ್ ನೀನು ಅಯೋಗ್ಯ ನೀನು ನೀನು ದುಡ್ಡು ಹೊಡೆದಿದ್ಯಾ ನೀನು ಯಾರೇ ಹೇಳ್ಕೊಟ್ರ ಅವರು ಅಶೋಕಣ್ಣ ಹೇಳ್ಕೊಟ್ರ ನಿಮ್ಗೆ ಏಯ್ ಏಯ್ ಕುಚ್ಕೊಳ್ಳ ನಿಮ್ಮ ನಾಚಿಕೆ ನಿಮಗೆ ಮಾನ ಮರ್ಯಾದೆ ಇದ್ರು ಸರಿ

ಮಾನ ಮಾನ ಮರ್ಯಾದೆ ಸಿಕ್ಕು ಸಿವಾಸು ಏನು ಇಲ್ಲ ಈ ಬಿಜೆಪಿಯರಿಗೆ ಮರ್ಯಾದೆ ಒಬ್ಬನ ಇಂಡಿವಿಜುವಲ್ ಆಗಿ ಟಾರ್ಗೆಟ್ ಮಾಡ್ತಿರಲ್ಲ ನಿಮ್ಗೇನ ಏನು ಯಾವನ್ರಿ ನಿಮ್ಮನ್ನೆಲ್ಲ ನಾಯಕತ್ವ ಅಂತನು ವಿರೋಧ ಪಕ್ಷ ಕ್ಲಾಯಕ ನೀವು